Koo Koo T V.
ಒಂದೂರಲ್ಲಿ ಸಂಪತ್ ಹೆಸರಿನ ಇಪ್ಪತ್ತು ವರ್ಷದ ಯುವಕ ಇರ್ತಿದ್ದ. ಸಂಪತ್ ಒಬ್ಬ ಅನಾಥನಾಗಿದ್ದ. ಅದೇ ಊರಿನ ಚೌಧರಿಯವರ ಡಾಬಾದಲ್ಲಿ ಅಡ್ಗೆ ಮಾಡೋ ಕೆಲ್ಸ ಮಾಡ್ತಿದ್ದ.
ಬೇಗ ಬೇಗ ಕೆಲಸ ಮಾಡು ಸಂಪತ್, ಗ್ರಾಹಕರೆಲ್ಲ ಟೇಬಲ್ ಮೇಲೆ ಖಾಲಿ ಕೂತಿದ್ದಾರೆ. ಇವತ್ ನಾನು ತೊಗರಿ ಬೇಳೆಯಿಂದ ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ ಚೌಧರಿ ಅವರೇ, ನೋಡ್ತಾ ಇರಿ. ಇವತ್ತಿನ ತೊಗರಿ ಬೇಳೆ ತಿಂದ್ಬಿಟ್ಟು ಜನರಿಗೆ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ, ಖುಷಿ ವಿಷಯಗಳನ್ನ ಆಮೇಲೆ ನೋಡೋಣ, ಮೊದ್ಲೋಗಿ ಅವ್ರಿಗೆ ಊಟ ಕೊಟ್ಬಾ. ಆಗೋಯ್ತು ಚೌಧರಿ ಅವರೇ, ಇನ್ ಸ್ವಲ್ಪ ಹೊತ್ತು ತಡೀರಿ. ಇನ್ ಐದ್ ನಿಮಿಷದಲ್ಲಿ ನಾನು ಎಲ್ಲಾ ಗ್ರಾಹಕರಿಗೆ ಊಟ ಬಡಿಸ್ತೀನಿ.
ಚೌಧರಿ ಅಡ್ಗೆ ಮನೆಯಿಂದ ಆಚೆ ಹೋಗ್ತಾನೆ. ಸ್ವಲ್ಪ ಸಮಯದಲ್ಲೇ ಸಂಪತ್ ಎಲ್ರಿಗೂ ಊಟ ಬಡಿಸ್ತಾನೆ. ಸಂಪತ್ ಕೈಯಿಂದ ತಯಾರಾದ ದಾಲ್ ಮಖನಿ ಎಲ್ರಿಗೂ ತುಂಬಾ ಇಷ್ಟ ಆಗತ್ತೆ. ಅದೇ ಗ್ರಾಹಕರಲ್ಲಿ ಅರ್ಜುನ್ ಚೌಧರಿ ಅವ್ರತ್ರ ಬಂದು ಹೇಳ್ತಾನೆ,
ಇವತ್ತಿನ ತೊಗರಿ ಬೇಳೆ ಪಲ್ಯದ ಬಗ್ಗೆ ಮಾತೇ ಆಡಂಗಿಲ್ಲ ಚೌಧರಿ ಅವರೇ. ಹೊಟ್ಟೆ ತೃಪ್ತಿ ಆಯ್ತು, ಆದ್ರೆ ಮನ್ಸು ತೃಪ್ತಿ ಆಗಿಲ್ಲ. ಈಗ ನಾನು ಏನ್ ಮಾಡಕ್ಕಾಗುತ್ತೆ ಅರ್ಜುನ್? ನನ್ನ ಡಾಬದ ಊಟನೇ ಅಷ್ಟೊಂದು ರುಚಿಯಾಗಿರುತ್ತೆ. ಮನುಷ್ಯರು ಹೊಟ್ಟೆನೋ ತುಂಬುತ್ತೆ, ಆದ್ರೆ ಮನ್ಸು ತೃಪ್ತಿ ಆಗಲ್ಲ. ನನ್ನ ಹೆಂಡತಿ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಇದೇನಂತ ಮಾತಾಡ್ತಿದ್ದೀರಾ ಚೌಧರಿ ಅವರೇ? ನಿಮ್ ಹೆಂಡತಿ ಕೇವಲ ನಿಮ್ ಪಕ್ಕದಲ್ಲಿ ಕೂತ್ಕೊಂಡು ದುಡ್ಡು ಎಣಿಸ್ತಾ ಇರ್ತಾರೆ. ಅಡ್ಗೆ ನಮ್ಮ ಊರಿನ ಸಂಪತ್ತಾನೇ ಮಾಡೋದು. ಅವನ್ನ ಹೊಗಳೋದ್ರಿಂದ ನಿಮ್ಮ ಹೋಟ್ಲಿಗೆ ಏನಾದ್ರೂ ನಷ್ಟ ಆಗುತ್ತಾ?
ಇಷ್ಟನ್ನ ಹೇಳಿ ಅರ್ಜುನ್ ಅಲ್ಲಿಂದ ಹೊರಟೋಗ್ತಾನೆ. ಚೌಧರಿ ಅಂತೂ ಕೋಪದಲ್ಲಿ ತನ್ ಹೆಂಡ್ತಿ ರುಕ್ಮಿಣಿನ ನೋಡಿ ಹೇಳ್ತಾರೆ,
ನೋಡ್ತಿದ್ಯಾ ನೀನು? ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ನೀನು ಅಡ್ಗೆ ಮನೆಯಲ್ಲಿ ಸಂಪತ್ನ ನೋಡಿ ಕಲ್ತ್ಕೋ ಅಂತ.
ನಾನು ಒಂದು ಟೈಮಲ್ಲಿ ಒಂದೇ ಕೆಲ್ಸ ಮಾಡಕ್ಕಾಗೋದು. ಒಂದು ದುಡ್ಡು ಎಣ್ಸಕ್ಕಾಗತ್ತೆ, ಇಲ್ಲ ಅಡ್ಗೆ ಮನೇಲಿ ಕುರ್ಚಿ ಹಾಕೊಂಡ್ ಕೂತ್ಕೊಳಕ್ಕಾಗತ್ತೆ. ಹ್ಮ್
ನೀನ್ ಯಾವತ್ತಿದ್ರೂ ಮೂರ್ಖಳಾಗೆ ಉಳಿದು ಬಿಡ್ತೀಯ. ಸ್ವಲ್ಪ ಯೋಚನೆ ಮಾಡು, ಮುಂದೆ ಏನಾದ್ರೂ ಈ ಸಂಪತ್ತು ನಮ್ ಡಾಬಾ ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನಾಗ್ಬೋದು ಅಂತ. ಜನರ ನಾಲ್ಗೆಗಂತೂ ಅವ್ನ್ ಮಾಡಿರೋ ಅಡ್ಗೆ ರುಚಿ ಹತ್ತು ಬಿಟ್ಟಿದೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾನೆ ಇರ್ತೀನಿ, ಅಡ್ಗೆ ಮಾಡಿರೋದು ಅವನಲ್ಲ, ಬದ್ಲಿಗೆ ನನ್ನ ಹೆಂಡ್ತಿ ಅಂತ. ಆದ್ರೆ ನೀನಂತೂ ನನ್ನ ಮಾತು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ.
ನೀವಂತೂ ಸರಿಯಾಗಿ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನನಗ್ ಯೋಚನೆನೇ ಬಂದಿರ್ಲಿಲ್ಲ. ಇನ್ಮೇಲೆ ನಾನು ಸಂಪತ್ ಪಕ್ಕದಲ್ಲಿ ಕುರ್ಚಿ ಹಾಕೊಂಡು ಕೂತಿರ್ತೀನಿ. <laughs> ಮಾರನೇ ದಿನ ಸಂಪತ್ ಕೆಲ್ಸಕ್ಕೆ ಅಂತ ಬಂದಾಗ ಚೌಧರಿ ಅವನನ್ನ ನೋಡಿ ಹೇಳ್ತಾರೆ,
ಸಂಪತ್, ಇವತ್ತಿಂದ ಅಡ್ಗೆ ಮನೇಲಿ ನಿನ್ ಜೊತೆ ನನ್ನ ಹೆಂಡತಿ ಕೂಡ ಇರ್ತಾಳೆ. ಚೌಧರಿ ಸಾಹೇಬ್ರೆ, ಸುಮ್ನೆ ಅಮ್ಮವ್ರಿಗೆ ಯಾಕೆ ತೊಂದ್ರೆ? ಅಡ್ಗೆ ಮಾಡೋದಕ್ಕೆ ನಾನಿದ್ದೀನಲ್ಲ. ಎಷ್ಟು ಹೇಳ್ತೀನೋ ಅಷ್ಟು ಮಾಡು, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಸರಿ ಚೌಧರಿ ಸಾಹೇಬ್ರೆ, ನೀವ್ ಹೇಳ್ದಾಗೆ ಆಗ್ಲಿ.
ರುಕ್ಮಿಣಿ ಆವತ್ತಿಂದ ಸಂಪತ್ ಜೊತೆಯಲ್ಲಿ ಅವನ್ ಪಕ್ಕದಲ್ಲಿ ಕೂತ್ಕೋತಾಳೆ. ಸ್ವಲ್ಪ ದಿನ ಆದ್ಮೇಲೆ ಚೌಧರಿ ಎಲ್ಲಾ ಗ್ರಾಹಕರಿಗೆ ಏನ್ ಹೇಳ್ತಾರೆ ಅಂದ್ರೆ, ಅವ್ರ ಡಾಬಾನಲ್ಲಿ ಎಲ್ರಿಗೂ ಏನ್ ಊಟ ಬಡಿಸ್ತಾರೆ ಅದು ಅವ್ರ ಹೆಂಡ್ತಿನೇ ಮಾಡ್ತಾರೆ ಅಂತ. ಒಂದಿನ ಸಂಪತ್ ಕೆಲ್ಸಕ್ ಹೋಗೋದಕ್ಕೆ ಅಂತ ಮನೆಯಿಂದ ಹೊರಟಿರ್ತಾನೆ. ಆಗ ಚೌಧರಿ ಅಲ್ಲಿಗ್ ಬರ್ತಾರೆ.
ಚೌಧರಿ ಸಾಹೇಬ್ರೆ, ನೀವು? ನಾನೇ ಡಾಬಾಗ್ ಬರ್ತಿದ್ನಲ್ಲ. ನಾನಿಲ್ಲಿಗೆ ನಿನಗೆ ಏನ್ ಹೇಳೋಕ್ ಬಂದೆ ಅಂದ್ರೆ, ಇನ್ಮೇಲ್ ನೀನ್ ನನ್ನ ಡಾಬಾ ಅಲ್ಲಿ ಕೆಲಸ ಮಾಡೋ ಅವಶ್ಯಕತೆ ಏನೂ ಇಲ್ಲ.
ಇದ್ ನೀವ್ ಎಂತ ಮಾತಾಡ್ತಿದ್ದೀರಾ ಚೌಧರಿ ಸಾಹೇಬ್ರೆ? ಅಲ್ಲ, ನನಗ್ ಗೊತ್ತಿರೋ ಹಾಗೆ ನಾನು ಕಷ್ಟಪಟ್ಟು ಅಡುಗೆ ಮಾಡ್ತಿದ್ದೀನಿ. ನಾನ್ ನಿಮ್ಗೆ ತೊಂದರೆ ಮಾಡುವಂತ ಕೆಲ್ಸನೂ ಮಾಡಿಲ್ಲ. ಅದೆಲ್ಲ ನನಗೆ ಬೇಡದೇ ಇರೋ ವಿಷಯ ಸಂಪತ್. ನಿನ್ನಿಂದಾಗಿ ನನ್ನ ಡಾಬಾ ಹೆಸರು ಹಾಳಾಗೋ ಪರಿಸ್ಥಿತಿ ಬಂತು. ಇದ್ ನೀವ್ ಎಂತ ಮಾತಾಡ್ತಿದ್ದೀರಾ ಚೌಧರಿ ಸಾಹೇಬ್ರೆ? ನನಗ್ ಗೊತ್ತಿರೋ ಹಾಗೆ ನಾನು ಯಾವಾಗಿಂದ ಡಾಬಾಲ್ಲಿ ಕೆಲಸ ಮಾಡ್ತಿದ್ದೀನೋ ಆಗ್ಲಿಂದ ನಿಮ್ಮ ಡಾಬಾ ತುಂಬಾನೇ ಚೆನ್ನಾಗಿ ನಡೀತಾ ಬರ್ತಿದೆ. ಹೌದು, ಚೆನ್ನಾಗೇನೋ ನಡೀತಾ ಇದೆ, ಆದ್ರೆ ಕೇವಲ ನಿನ್ನ ಹೆಸರಿಂದ. ಇನ್ನೂ ಸ್ವಲ್ಪ ದಿನ ನಾನು ನಿನ್ನ ಕೆಲಸದಲ್ಲೇ ಇಟ್ಕೊಂಡ್ರೆ ಆಗ ನನ್ನ ಡಾಬಾ ಹೆಸರು ಚೌಧರಿ ಡಾಬಾ ಬದಲಾಗಿ ಸಂಪತ್ ಡಾಬಾಗ್ ಬದಲಾಗ್ತಿತ್ತು. ಹಾಗ್ ಮಾಡ್ಬೇಡಿ ಚೌಧರಿ ಸಾಹೇಬ್ರೆ, ನಾನೊಬ್ಬ ಅನಾಥ. ನನಗಿದೊಂದು ಕೆಲಸ ಬಿಟ್ರೆ ಬೇರೆ ಯಾವ ಕೆಲಸನೂ ಬರಲ್ಲ. ಅದು ನನ್ನ ಸಮಸ್ಯೆ ಅಲ್ಲ, ನಿನ್ನ ಸಮಸ್ಯೆ. ಇವತ್ತಿನ ನನ್ನ ಡಾಬಾ ಅಕ್ಕಪಕ್ಕದಲ್ಲಿ ಏನಾದ್ರೂ ಕಾಣಿಸ್ಕೊಂಡ್ರೆ ಕಾಲು ಮುರಿದ್ಬಿಟ್ಟು ಊರಿಂದ ಆಚೆ ಹಾಕ್ಬಿಡ್ತೀನಿ.
ಇಷ್ಟನ್ನ ಹೇಳಿ ಚೌದ್ರಿ ಸಂಪತ್ ಮನೆಯಿಂದ ವಾಪಸ್ ಬರ್ತಾರೆ. ಸಂಪತ್ ತಾನು ಕೆಲ್ಸ ಕಳ್ಕೊಂಡು ಬೇಜಾರಿಂದ ಊರಿನ ಮುಖ್ಯಸ್ಥನತ್ರ ಬರ್ತಾನೆ.
ನನಗೆ ಎಲ್ಲ ಗೊತ್ತಿದೆ ಸಂಪತ್, ಚೌಧರಿ ನಿನಗೆ ಏನ್ ಮಾಡ್ದ ಅಂತ. ಆದ್ರೆ ನಿನಗಂತೂ ಗೊತ್ತೇ ಇದೆ ಚೌಧರಿ ನನಗಿಂತ ಎಷ್ಟು ಶಕ್ತಿಶಾಲಿ ಮತ್ತೆ ಶ್ರೀಮಂತ ಅಂತ. ನನ್ ಕೈಲಿ ಅವ್ನಿಗೆ ಏನು ಮಾಡಕ್ಕಾಗಲ್ಲ. ಮುಖ್ಯಸ್ಥರೇ, ನಾನ್ ನಿಮ್ಗೆ ಚೌಧರಿ ಹತ್ರ ಜಗಳ ಆಡಕ್ ಹೇಳ್ತಿಲ್ಲ. ನಾನ್ ಕೇವಲ ನಿಮ್ಮ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಿ. ನಿಮ್ಗೆ ಗೊತ್ತೇ ಇದೆ ಮುಖ್ಯಸ್ಥರೇ, ನಾನೊಬ್ಬ ಅನಾಥ ಅಂತ. ಕೆಲವು ವರ್ಷಗಳ ಹಿಂದೆ ಅಷ್ಟೇ ನನ್ನ ಅಪ್ಪ ಅಮ್ಮ ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋದ್ರು. ಮತ್ ನನಗೆ ನನ್ನ ಊರು ಬಿಟ್ಟು ಬೇರೆ ಎಲ್ಲೂ ಹೋಗಕ್ಕೂ ಇಷ್ಟ ಇಲ್ಲ. ನೀನ್ ಏನ್ ಹೇಳಕ್ ಹೊರಟಿದ್ಯಾ? ಮುಖ್ಯಸ್ಥರೇ, ನಾನ್ ಕೇವಲ ಅಡ್ಗೆ ಮಾಡ್ಬೇಕಷ್ಟೇ. ನೀವು ಅಪ್ಪ ಕೂಡ ಒಬ್ಬ ಒಳ್ಳೆ ಅಡುಗೆ ಭಟ್ಟನಾಗಿದ್ದ. ಮುಖ್ಯಸ್ಥರೇ, ನೀವು ನನಗೆ ಸ್ವಲ್ಪ ಸಹಾಯ ಮಾಡಿ. ನಾನು ಕೂಡ ನಮ್ಮೂರಲ್ಲಿ ನಂದೇ ಸ್ವಂತ ಡಾಬಾ ಓಪನ್ ಮಾಡ್ಬೇಕು ಅಂತಿದ್ದೀನಿ. ನೀವು ನನಗೆ ಸ್ವಲ್ಪ ಹಣ ಸಹಾಯ ಮಾಡೋಕ್ಕಾಗುತ್ತಾ? ನನ್ನ ಡಾಬಾ ಓಡಕ್ ಶುರು ಆದ್ಮೇಲೆ ನಾನು ಎಲ್ಲ ಹಣ ನಿಮ್ಗೆ ಹಿಂದಿರುಗಿಸ್ತೀನಿ. ಸರಿ, ಊರಲ್ಲಿರೋ ನನ್ನ ಖಾಲಿ ಜಮೀನಲ್ಲಿ ನಿನ್ನ ಡಾಬಾ ಓಪನ್ ಮಾಡ್ಕೋ. ಅದಕ್ಕೆ ಎಷ್ಟೇ ಹಣ ಬೇಕಾದ್ರೂ ನಾನು ನಿನಗೆ ಸಹಾಯ ಮಾಡ್ತೀನಿ.
ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ ಖುಷಿಯಾಗ್ತಾನೆ. ಸಂಪತ್ ತುಂಬಾ ಕಷ್ಟದಿಂದ ಖಾಲಿ ಜಾಗದಲ್ಲಿ ಒಂದು ಡಾಬಾನ ಕಟ್ತಾನೆ. ತುಂಬಾ ಶ್ರಮ ಪಟ್ಟ ನಂತರ ಸಂಪತ್ ಅಲ್ಲಿ ಒಂದು ಡಾಬಾ ರೆಡಿ ಮಾಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಸಂಪತ್ನ ಡಾಬಾಗೆ ಜನರು ಬರೋದಕ್ ಶುರುವಾಗ್ತಾರೆ. ಮತ್ತೆ ಇದೇ ವಿಷಯ ಚೌದ್ರಿಗೆ ತುಂಬಾ ತಲೆನೋವು ತರತ್ತೆ.
ನಮ್ಗೆ ಯಾವ್ದ್ರ ಬಗ್ಗೆ ಭಯ ಇತ್ತೋ ಅದೇ ಆಯ್ತು ರುಕ್ಮಿಣಿ. ಆ ಮೂರ್ಖ ನಮ್ಮೂರಲ್ಲೇ ಒಂದು ಡಾಬಾ ಓಪನ್ ಮಾಡಿದಾನೆ. ಈಗ ಜನ ನಮ್ಮ ಡಾಬಾಕ್ ಬರೋಕ್ಕಿಂತ ಅವನ ಡಾಬಾಕ್ ಹೋಗಕ್ ಶುರು ಮಾಡಿದ್ದಾರೆ.
ನಿಮ್ ಒಳಗಂತೂ ನರಿ ಬುದ್ಧಿನೇ ಇರೋದು. ಆ ಬುದ್ಧಿನ ಬಳಸ್ಕೊಂಡು ಹೇಗಾದ್ರೂ ಅವನ್ ಡಾಬಾನ ಮುಚ್ಚಿಸ್ಬಿಡಿ. ಹ್ಮ್
ನೀನ್ ಸರಿಯಾಗೇ ಹೇಳ್ತಿದ್ಯಾ. ನಾನು ನನ್ನ ನರಿ ತರ ಇರೋ ಬುದ್ಧಿಯಿಂದ ಏನಾದ್ರೂ ಕುತಂತ್ರ ಮಾಡ್ಲೇಬೇಕು.
ಚೌದ್ರಿ ತುಂಬಾ ಚಾಲಾಕಿಯಿಂದ ಒಬ್ಬ ಗ್ರಾಹಕನನ್ನ ಮಾತಿಗೆ ಎಳಿತಾರೆ. ಆ ಗ್ರಾಹಕ ಕದ್ದು ಮುಚ್ಚಿ ಸಂಪತ್ನ ಡಾಬಾಗೆ ಬಂದು ಚೌದ್ರಿ ಕೊಟ್ಟಿದ್ದ ಔಷಧಿನ ಊಟಕ್ಕೆ ಹಾಕ್ಬಿಡ್ತಾನೆ. ಆವತ್ತು ಯಾರೆಲ್ಲ ಸಂಪತ್ನ ಡಾಬಾನಲ್ಲಿ ಊಟ ಮಾಡಿರ್ತಾರೋ ಅವ್ರ ಹೊಟ್ಟೆ ಕೆಡತ್ತೆ. ಮಾರನೇ ದಿನ ಸಂಪತ್ನ ಡಾಬಾ ಮುಂದೆ ಊರಿನ ಜನ ಎಲ್ಲ ಸೇರ್ಕೋತಾರೆ. ಒಬ್ಬ ವ್ಯಕ್ತಿ ಕೋಪ ಮಾಡ್ಕೊಂಡು ಸಂಪತ್ಗೆ ಹೇಳ್ತಾನೆ,
ನಿನ್ ಡಾಬಾ ಚೆನ್ನಾಗಿ ನಡೀತಾ ಇದೆ ಅಂದ ತಕ್ಷಣ ನಿನ್ನ ನೀನೇ ಮರ್ತ್ಬಿಟ್ಯಾ?
ನೀವೇನಂತ ಮಾತಾಡ್ತಾ ಇದ್ದೀರಾ? ನಾನೇನ್ ಮಾಡ್ದೆ? ಏನ್ ಮಾಡಿಲ್ಲ ಹೇಳು. ಅಯ್ಯೋ, ನಿನ್ನೆ ನಿನ್ನ ಡಾಬಾ ಅಲ್ಲಿ ನಾನು ಪಲ್ಯ ತಿಂದಿದ್ದೆ, ಆಗ್ಲಿಂದ ನನ್ನ ಹೊಟ್ಟೆ ಹಾಳಾಗಿದೆ. ಮತ್ತೆ ಇಲ್ಲಿ ಎಷ್ಟೆಲ್ಲ ಜನ ಸೇರಿದಾರೋ ಅವ್ರೆಲ್ರ ಹೊಟ್ಟೆನೂ ಹಾಳಾಗಿದೆ. ಅದಕ್ಕೆಲ್ಲ ಕಾರಣ ನೀನೇ. ಖಂಡಿತ ನೀನು ಊಟದಲ್ಲಿ ಏನೋ ಬೆರೆಸಿರ್ಬೇಕು. ನೀವು ತಪ್ಪು ತಿಳ್ಕೊಂಡಿರ್ಬೇಕು, ನಾನು ಊಟದಲ್ಲಿ ಏನು ಕೂಡ ಬೆರೆಸಿಲ್ಲ. ಇವತ್ತಿನ ನಮ್ಮಲ್ಲಿ ಯಾರು ಕೂಡ ಯಾವುದೇ ಕಾರಣಕ್ಕೆ ನಿನ್ನ ಡಾಬಾ ಅಲ್ಲಿ ಊಟ ಮಾಡೋದಕ್ಕೆ ಬರಲ್ಲ. ಎಲ್ಲ ಅಡಿಗೆ ತಯಾರು ಮಾಡಿ ನೀನೊಬ್ನೇ ಚೆನ್ನಾಗಿ ತಿನ್ನು.
ಇಷ್ಟನ್ನ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಸಂಪತ್ ಕಣ್ಣಲ್ಲಿ ನೀರ್ ಹಾಕ್ತಾ ಅಲ್ಲೇ ಕೂತ್ಕೋತಾನೆ. ಸಂಪತ್ ಮತ್ತೆ ಕೆಲ್ಸ ಕಳ್ಕೊತಾನೆ. ಸ್ವಲ್ಪ ದಿನ ಆದ್ಮೇಲೆ ಸಂಪತ್ನ ಡಾಬಾಗೆ ಮುಖ್ಯಸ್ಥ ಬಂದ್ ಹೇಳ್ತಾನೆ,
ಸಂಪತ್, ನೀನ್ ನನ್ನ ಹತ್ರ ತಗೊಂಡಿದ್ದ ದುಡ್ಡಿದ್ಯಲ್ಲ, ಯಾವಾಗ ವಾಪಸ್ ಕೊಡ್ತೀಯಾ? ಮುಖ್ಯಸ್ಥರೇ, ನಿಮ್ಗೆ ಗೊತ್ತೇ ಇದೆ ನನ್ನ ಡಾಬಾಗೆ ಯಾವುದೇ ಗ್ರಾಹಕರು ಬರ್ತಿಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ ಸಂಪತ್, ನನಗೆ ನನ್ನ ದುಡ್ಡು ಬೇಕು, ಅದು ಬಡ್ಡಿ ಸಮೇತ.
ಮುಖ್ಯಸ್ಥನ ಮಾತ್ ಕೇಳಿ ಸಂಪತ್ಗೆ ತುಂಬಾ ಗಾಬರಿ ಆಗತ್ತೆ.
ನಮ್ಮ ನಡುವೆ ಬಡ್ಡಿ ಬಗ್ಗೆ ಯಾವುದೇ ಮಾತು ಬಂದಿರ್ಲಿಲ್ವಲ್ಲ? ನಾನು ನಿನಗೆ ಹೇಳಿದ್ದೆ ಆದ್ರೆ ನೀನ್ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಒಂದು ವೇಳೆ ನಾಳೆ ಅಷ್ಟರಲ್ಲಿ ನನ್ನ ದುಡ್ಡು ಬಡ್ಡಿ ಸಮೇತ ವಾಪಸ್ ಬರ್ಲಿಲ್ಲ ಅಂದ್ರೆ ನಾನು ನಿನ್ ಮನೆ ಕೂಡ ವಶಪಡಿಸ್ಕೊಳ್ತೀನಿ, ಮತ್ತೆ ನನಗೆ ಬರ್ಬೇಕಾಗಿರೋ ದುಡ್ಡನ್ನ ಅಲ್ಲೇ ತೀರಿಸ್ಕೋತೀನಿ. ಹಾಗೆ ಮಾಡಬೇಡಿ ಮುಖ್ಯಸ್ಥರೇ, ನಾನೊಬ್ಬ ಅನಾಥ. ನೀವು ನನ್ನಿಂದ ನನ್ನ ಮನೆ ಕಿತ್ಕೊಂಡ್ರೆ ನಾನು ಎಲ್ಲಿಗೆ ತಾನೇ ಹೋಗ್ಲಿ? ನಿನಗೆ ಎರಡು ದಿನ ಸಮಯಾವಕಾಶ ಇದೆ.
ಇಷ್ಟನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟೋಗ್ತಾನೆ. ಎರಡ್ ದಿನ ಆದ್ಮೇಲೆ ಮುಖ್ಯಸ್ಥ ಸಂಪತ್ನ ಮನೆಯಿಂದ ಆಚೆ ಹಾಕ್ತಾನೆ ಮತ್ತೆ ಅವನ ಡಾಬಾನ ಕೂಡ ಒಡೆದು ಹಾಕ್ತಾನೆ. ಈಗಂತೂ ಸಂಪತ್ ಕಣ್ಣಲ್ಲಿ ನೀರ್ ಹಾಕೊಂಡು ಹೈವೇಯ ಒಂದು ಮರದ ಕೆಳಗಡೆ ಕೂತ್ಕೊಂಡು ತನ್ನ ಹಣೆ ಬರನ ಬೈತಿರ್ತಾನೆ. ಸಂಪತ್ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡಾಳ್ತಾನೆ ಇರ್ತಾನೆ. ಆಗ ಅವ್ನ್ ನೋಡ್ತಾನೆ, ಅದೇ ಮರದಲ್ಲಿ ಒಂದು ಹಕ್ಕಿ ಗೂಡ್ ಕಟ್ಟಿರತ್ತೆ. ಅದರ್ ಮೇಲೇನೆ ಒಂದು ಗಿಡ್ಗ ಓಡಾಡ್ತಾನೆ ಇರುತ್ತೆ.
ಈ ಹದ್ದನ್ನ ಓಡಿಸ್ಬೇಕು, ಇಲ್ಲ ಅಂದ್ರೆ ಆ ಹಕ್ಕಿ ಮರಿನ ತಿಂದ್ಬಿಡುತ್ತೆ. ನನ್ನ ಮನೆನ ಉಳಿಸೋದಕ್ಕೆ ಊರಿನ ಯಾವುದೇ ಜನ ಕೂಡ ಬಂದಿಲ್ಲ. ಆದ್ರೆ ನಾನು ಈ ಹಕ್ಕಿ ಮರಿ ಇರೋ ಗೂಡನ್ನ ಈ ಹದ್ದಿನಿಂದ ಕಾಪಾಡ್ತೀನಿ.
ಸಂಪತ್ ಆ ಗಿಡ್ಗನ ಅಲ್ಲಿಂದ ಓಡಿಸ್ಬಿಡ್ತಾನೆ. ಆಗ ಅಲ್ಲಿ ಒಂದು ಚಮತ್ಕಾರ ಆಗತ್ತೆ. ಗೂಡಲ್ಲಿ ಕೂತ್ಕೊಂಡಿದ್ದ ಆ ಹಕ್ಕಿ ಸಂಪತ್ನ ಹತ್ರ ಬಂದು ಕೂತ್ಕೊಳ್ಳುತ್ತೆ ಮತ್ತು ಒಂದು ವಿಚಿತ್ರವಾದ ರೀತಿಯಲ್ಲಿ ಸುಂದರವಾದ ಹುಡುಗಿ ಆಗ್ಬಿಡತ್ತೆ.
ಯಾರ್ ನೀನು?
ತುಂಬಾ ವರ್ಷಗಳ ಹಿಂದೆ ಶಾಪದ ಕಾರಣಕ್ಕೆ ನನ್ನನ್ನ ಹಕ್ಕಿಯನ್ನಾಗ್ ಮಾಡಿ ಆ ಗೂಡ್ನಲ್ಲಿ ಬಂದಿಯಾಗ್ ಮಾಡಿದ್ರು. ನೀನು ಆ ಗಿಡ್ಗನ ಓಡಿಸ್ದೇ ಇದ್ದಿದ್ರೆ ಆ ಗಿಡ್ಗ ನನ್ನನ್ನ ಸಾಯಿಸಿ ನನ್ ಗೂಡನ್ನ ಕಿತ್ತಾಕ್ಬಿಡ್ತಿತ್ತು. ಅದು ಗಿಡಗನ ರೂಪದಲ್ಲಿರೋ ಒಂದು ರಾಕ್ಷಸ.
ಆದ್ರೆ ನೀನು ನಿಜವಾದ ರೂಪಕ್ಕೆ ಹೇಗೆ ಹಿಂತಿರುಗಿದೆ?
ನನ್ಗೆ ಏನ್ ಹೇಳಿದ್ರು ಅಂದ್ರೆ, ನಾನ್ ಯಾವ್ದಾದ್ರೂ ಕಷ್ಟದಲ್ಲಿದ್ದಾಗ ಒಬ್ಬ ಒಳ್ಳೆ ಹುಡ್ಗ ನನ್ಗೆ ಸಹಾಯ ಮಾಡಿದ್ರೆ ಆ ಸಮಯದಲ್ಲೇ ನನ್ನ ಶಾಪ ಮುಕ್ತಿ ಪಡೆಯುತ್ತೆ ಅಂತ. ಮತ್ತೆ ನೋಡು, ನನ್ಗೆ ಮುಕ್ತಿ ಸಿಕ್ತು. ನೀನು ನನ್ಗೆ ಸಹಾಯ ಮಾಡಿದೀಯ, ಅದಕ್ಕೆ ನಾನು ನಿನ್ಗೆ ಸಹಾಯ ಮಾಡ್ತೀನಿ. ನನ್ಗೆ ನಿನ್ ಬಗ್ಗೆ ಎಲ್ಲ ಗೊತ್ತಿದೆ.
ನೀನ್ ನನಗೆ ಹೇಗೆ ಸಹಾಯ ಮಾಡಕ್ ಸಾಧ್ಯ?
ಯಾಕ್ ಮಾಡಕ್ಕಾಗಲ್ಲ? ನೀನು ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತೀಯ. ಆದ್ರೆ ನಿನ್ಹತ್ರ ಈಗ ದುಡ್ಡಿಲ್ಲ. ಒಂದ್ ಮನೆ ಇತ್ತು, ಅದನ್ನು ಈಗ ಕಿತ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ನೀನು ಯೋಚನೆ ಮಾಡ್ಬೇಡ. ಯಾವ ಗೂಡನ್ನ ನೀನು ಗಿಡ್ಗನಿಂದ ಕಾಪಾಡಿದ್ಯಲ್ಲ, ಅದೇ ಗೂಡು ಇವತ್ತಿಂದ ನಿನ್ ಮನೆ ಆಗತ್ತೆ. ಮತ್ತೆ ಈ ಗೂಡಲ್ಲಿ ನಿನ್ನದೇ ಸ್ವಂತವಾದ ಹಕ್ಕಿ ಗೂಡಿನ ರೆಸ್ಟೋರೆಂಟ್ ಆಗತ್ತೆ. ಈ ಮಾತನ್ನ ಹೇಳಿ ಆ ಸುಂದರವಾದ ಹುಡುಗಿ ತನ್ನ ಕೈಯನ್ನ ಮುಂದೆ ಮಾಡ್ತಾಳೆ. ಆಗ ಒಂದು ಚಮತ್ಕಾರದಲ್ಲಿ ಆ ಗೂಡು ಒಂದು ರೆಸ್ಟೋರೆಂಟ್ ಆಗಿ ಬದ್ಲಾಗತ್ತೆ. ಅದರ ಮೆಟ್ಲುಗಳಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿರತ್ತೆ. ಈ ಹಕ್ಕಿಗೂಡಿನ ರೆಸ್ಟೋರೆಂಟ್ ಇವತ್ತಿಂದ ನಿಂದು. ನಿನ್ನನ್ನ ಇಲ್ಲಿಂದ ಯಾರೂ ಕಳ್ಸೋದಕ್ಕಾಗೋದಿಲ್ಲ. ಯಾರಾದ್ರೂ ನಿನ್ನನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಅನ್ಕೊಂಡ್ರೆ ಆಗ ಅವ್ರಿಗೆ ಇಲ್ಲಿ ಸಮಸ್ಯೆ ಶುರುವಾಗತ್ತೆ. ಇಷ್ಟನ್ನ ಹೇಳಿ ಆ ಸುಂದರವಾದ ಹುಡುಗಿ ಇಲ್ಲಿಂದ ಮಾಯ ಆಗ್ತಾಳೆ. ಸಂಪತ್ ಆ ರೆಸ್ಟೋರೆಂಟ್ನ ಒಳಗೆ ಹೋಗ್ತಾನೆ. ಅವ್ನ್ ನೋಡ್ತಾನೆ, ಆ ರೆಸ್ಟೋರೆಂಟ್ ಒಳಗಿಂದ ಯಾವ್ದೋ ಫೈವ್ ಸ್ಟಾರ್ ಹೋಟೆಲ್ ತರ ಇರುತ್ತೆ. ಅಲ್ಲಿ ತುಂಬಾನೇ ಕಾಸ್ಟ್ಲಿ ಟೇಬಲ್ಗಳಿರತ್ತೆ. ಮತ್ತೆ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿರೋ ಎಲ್ಲಾ ಫೆಸಿಲಿಟಿಗಳು ಅಲ್ಲಿರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಸಂಪತ್ತಲ್ಲಿ ಆರಾಮಾಗಿ ಮಲಗ್ತಾನೆ. ಮಾರನೇ ದಿನ ಸಂಪತ್ ಬ್ರೇಕ್ಫಾಸ್ಟ್ ಮಾಡಿ ಕೆಳಗಿಳಿತಾನೆ. ಆಗ ಅವನ್ ಮುಂದೆ ಒಂದು ಕಾರ್ ಬಂದು ನಿಲ್ಲತ್ತೆ. ಅದ್ರಲ್ಲಿ ಒಬ್ಬ ಸುಂದರವಾದ ಯುವಕ ಬಂದು ಸಂಪತ್ನ ಕೇಳ್ತಾನೆ.
ಇದ್ಯಾವ ಥರದ ರೆಸ್ಟೋರೆಂಟಪ್ಪ? ಈ ಥರದ ರೆಸ್ಟೋರೆಂಟ್ಗಳಂತೂ ನಾನು ಕೇವಲ ವಿದೇಶದಲ್ಲಿ ನೋಡಿದ್ದೆ, ಆದ್ರೆ ಅದು ಫೋಟೋದಲ್ಲಿ ಮಾತ್ರ. ಇದು ನನ್ನ ರೆಸ್ಟೋರೆಂಟು, ಗೂಡು ರೆಸ್ಟೋರೆಂಟ್ ಅಂತ. ನನ್ನ ರೆಸ್ಟೋರೆಂಟಲ್ಲಿ ಎಲ್ಲ ಥರದ ಊಟ ಸಿಗುತ್ತೆ. ಈಗ ನೀನು ನನಗೆ ನಿನ್ನ ರೆಸ್ಟೋರೆಂಟ್ ತೋರಿಸ್ಬೋದಾ? ತೋರ್ಸೋದೇನಿದೆ ಸರ್, ನೀವು ನನ್ನ ಮೊದಲ ಗ್ರಾಹಕ. ನಿಮ್ಗೆ ಇವತ್ತಿನ ಊಟ ಉಚಿತವಾಗಿ ಸಿಗುತ್ತೆ.
ಸಂಪತ್ ಅವನ್ಗೋಸ್ಕರ ತುಂಬಾ ಒಳ್ಳೆ ಅಡ್ಗೆ ಮಾಡ್ತಾನೆ. ಊಟ ಮಾಡಿದ್ಮೇಲೆ ಆ ಯುವಕ ಬೆರಳ್ ಚೀಪ್ತಾ ಹೇಳ್ತಾನೆ,
ನನ್ನ ಮಾತು ನಂಬು, ನಾನು ಒಂದಕ್ಕಿಂತ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಊಟ ಮಾಡಿದ್ದೀನಿ, ಆದ್ರೆ ಇದಕ್ಕಿಂತ ರುಚಿಯಾದ ಊಟ ನನ್ನ ಜೀವನದಲ್ಲೇ ಯಾವತ್ತೂ ಮಾಡಿಲ್ಲ. ನಾನೊಂದು ದೊಡ್ಡ ಕಂಪನಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೆಲಸ ಮಾಡ್ತೀನಿ. ನಿನಗ್ ಬೇಕಿದ್ರೆ ನಿನ್ನ ಈ ಹಕ್ಕಿಗೂಡಿನ ರೆಸ್ಟೋರೆಂಟ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೋದು. ನಿನ್ನ ರೆಸ್ಟೋರೆಂಟ್ ಹೆಸರುವಾಸಿಯಾಗ್ಬಿಡುತ್ತೆ, ಮತ್ತೆ ಇಲ್ಲಿ ಗ್ರಾಹಕರು ತುಂಬ ಹೋಗ್ಬಿಡ್ತಾರೆ. ನೀವ್ ಹೀಗ್ ಮಾಡಿದ್ರೆ ನನಗಿದು ತುಂಬಾ ಒಳ್ಳೆ ವಿಷಯ ಆಗುತ್ತೆ.
ಆ ಯುವಕ ನಗ್ನಗ್ತಾ ಅಲ್ಲಿಂದ ಹೊರಟೋಗ್ತಾನೆ. ಮಾರನೇ ದಿನ ಆ ರೆಸ್ಟೋರೆಂಟಲ್ಲಿ ಸಿಟಿಯಿಂದ ಬರೋ ಜನ ಜಾಸ್ತಿ ಆಗ್ತಾರೆ. ಆ ಜನರಲ್ಲಿ ದೊಡ್ಡ ದೊಡ್ಡ ಪತ್ರಕರ್ತರು, ರಾಜಕಾರಣಿಗಳು ಮತ್ತೆ ಶ್ರೀಮಂತರೇ ತುಂಬಿರ್ತಾರೆ. ಸಂಪತ್ನ ಹಕ್ಕಿಗೂಡಿನ ರೆಸ್ಟೋರೆಂಟ್ ಸ್ವಲ್ಪ ದಿನದಲ್ಲೇ ಇಂಡಿಯಾನಲ್ಲಿ ಪ್ರಸಿದ್ಧಿಯಾಗತ್ತೆ. ಮತ್ ಇದೇ ವಿಷಯ ಚೌಧರಿ ಮತ್ತೆ ಮುಖ್ಯಸ್ಥನ್ಗೆ ತುಂಬಾ ಆತಂಕ ತಂದಿರತ್ತೆ.
ನಿನ್ ಹೆಸರಿಗೆ ಮುಖ್ಯಸ್ಥ ಅಷ್ಟೇ, ನಿನ್ನಿಂದ ಒಂದು ಸಣ್ಣ ಕೆಲಸ ಕೂಡ ಆಗಲ್ಲ. ನೀನ್ ನನಗೆ ಎಷ್ಟು ಹೇಳಿದ್ಯೋ ಅದಕ್ಕಿಂತ ಹೆಚ್ಚಾಗೆ ಮಾಡಿದೀನಿ ನಾನು. ಅಲ್ಲ, ನೀನ್ ಕೇವಲ ಅವನ್ನ ಡಾಬಾಯಿಂದ ಹೊರಗಾಕಿದ್ದಷ್ಟೇ. ನಾನಂತೂ ಅವನ ಮನೆ ಕೂಡ ಕಿತ್ಕೊಂಡಿದ್ದೆ. ಆದ್ರೆ ಅವನ ಟೈಮೇ ತುಂಬಾ ಚೆನ್ನಾಗಿತ್ತು ಅನ್ಸುತ್ತೆ. ಅದಕ್ಕೆ ನಾನ್ ತಾನೇ ಏನ್ ಮಾಡ್ಲಿ? ಈಗ ಇದ್ರ ಬಗ್ಗೆ ಮಾತಾಡಿ ಏನೋ ಪ್ರಯೋಜನ ಇಲ್ಲ ಮುಖ್ಯಸ್ಥ. ಅವನು ಹಕ್ಕಿಗೂಡು ರೆಸ್ಟೋರೆಂಟ್ಗೆ ಸಿಟಿಯಿಂದ ಶ್ರೀಮಂತರು ಬರ್ತಾ ಇದಾರೆ, ಮತ್ತೆ ಊರಿನ ಜನರಿಗೆ ಅವನ ಹಕ್ಕಿಗೂಡು ರೆಸ್ಟೋರೆಂಟ್ ಅಲ್ಲಿ ಫ್ರೀಯಾಗಿ ಊಟ ಕೊಡ್ತಾ ಇದ್ದಾನೆ.
ಮತ್ತೆ ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಮತ್ತೆ ಉದ್ಧಾರ ಆಗ್ತಾ ಇದ್ದಾನೆ. ಮತ್ ನಾವಿಲ್ಲಿ ತಲೆ ಮೇಲೆ ಕೈ ಎತ್ಕೊಂಡು ಕುತ್ಕೊಂಡಿದೀವಿ. ಅಲ್ಲ, ನಿನ್ಗೇನ್ ಬೇಕು ಅನ್ಕೊಂಡಿದ್ಯಾ? ನಾನೇನ್ ಅನ್ಕೊಂಡಿದೀನಿ ಅಂದ್ರೆ ಅವನ ಹಕ್ಕಿಗೂಡ್ ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಬೇಕು ಅಂತ. ಮತ್ತೆ ಯಾಕೆ ತಡ ಮಾಡ್ತಿದ್ಯಾ? ಬಾ ಹೋಗಿ, ಇವತ್ ರಾತ್ರಿನ ಈ ಒಳ್ಳೆ ಕೆಲಸ ಶುರು ಮಾಡೋಣ.
ಮುಖ್ಯಸ್ಥ ಮತ್ತು ಚೌದ್ರಿ ಪೆಟ್ರೋಲ್ ತಗೊಂಡು ಆ ರೆಸ್ಟೋರೆಂಟ್ ಹತ್ರ ಬರ್ತಾರೆ. ಅವರು ಆ ಮೆಟ್ಲ ಮೇಲೆ ಪೆಟ್ರೋಲ್ ಸುರಿತಾರೆ. ಮತ್ತೆ ಯಾವಾಗ ಅವರು ಬೆಂಕಿ ಹಚ್ಚಕ್ ಹೋಗ್ತಾರೋ ಆಗ ಇದ್ದಕ್ಕಿದ್ದಾಗೆ ಅವ್ರ ಶರೀರದಲ್ಲಿ ಉರಿ ಶುರುವಾಗ್ಬಿಡತ್ತೆ. ಮತ್ತೆ ಅವರು ಜೋರಾಗಿ ಕಿರ್ಚಕ್ ಶುರು ಮಾಡ್ತಾರೆ. ಸಂಪತ್ ಮತ್ತೆ ಎಲ್ಲಾ ಗ್ರಾಹಕರು ಕೆಳಗಡೆ ಬಂದ್ಬಿಡ್ತಾರೆ.
ಅಯ್ಯೋ, ನಿಮ್ಮಿಬ್ರಿಗೂ ಏನಾಯ್ತು? ನೀವ್ಯಾಕೆ ಕಿರ್ಚಾಡ್ತಾ ಇದ್ದೀರಾ? ನಮ್ಮನ್ನ ಕ್ಷಮಿಸ್ಬಿಡು ಸಂಪತ್, ನಾವು ನಿನ್ನ ಹಕ್ಕಿಗೂಡು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಚಕ್ಕೆ ಅಂತ ಬಂದಿದ್ವಿ. ಯಾವಾಗ ನಾವು ರೆಸ್ಟೋರೆಂಟ್ಗೆ ಬೆಂಕಿ ಹಚ್ಬೇಕು ಅನ್ಕೊಂಡ್ವೋ, ನಮ್ಮ ದೇಹ ಪೂರ್ತಿ ಉರಿಯೋದಕ್ಕೆ ಶುರು ಆಯ್ತು. ನೀವು ದೊಡ್ಡ ತಪ್ಪು ಮಾಡಿದ್ರೆ ಮುಖ್ಯಸ್ಥರೇ, ಆದ್ರೆ ಇವತ್ತಿನ ಮತ್ತೆ ಈ ತಪ್ಪನ್ನ ಮಾಡಕ್ ಹೋಗ್ಬೇಡಿ.
ಆಗ ಆ ಹಕ್ಕಿಗೂಡಿನ ರೆಸ್ಟೋರೆಂಟಿಂದ ಒಂದು ಜೋರಾದ ಧ್ವನಿ ಬರುತ್ತೆ. ಇವ್ರಿಬ್ಬರಿಗೂ ಹೇಳು, ಈ ಊರನ್ನ ಬಿಟ್ಬಿಟ್ಟು ಹೋಗ್ಬೇಕು ಅಂತ. ಇಲ್ಲ ಅಂದ್ರೆ ಅವರ ಶರೀರದಲ್ಲಿ ಹುಟ್ಟಿರೋ ಉರಿ ಈ ಜಗತ್ತಿನ ಯಾವ ಡಾಕ್ಟ್ರೂ ಕಡಿಮೆ ಮಾಡಕ್ಕಾಗಲ್ಲ.
ನನ್ನ ಹತ್ರ ಅವರು ಏನ್ ಹೇಳಿದ್ರು ಅಂದ್ರೆ, ಯಾರಾದ್ರೂ ಈ ಹಕ್ಕಿಗೂಡು ರೆಸ್ಟೋರೆಂಟ್ಗೆ ನಾಶ ಮಾಡ್ಬೇಕು ಅಂತ ಬರ್ತಾರೋ ಅವ್ರು ತುಂಬಾ ದೊಡ್ಡ ತೊಂದರೆಯಲ್ಲಿ ಸಿಗಾಕೋತಾರೆ ಅಂತ.
ಮುಖ್ಯಸ್ಥ ಮತ್ತೆ ಚೌದ್ರಿ ಸಂಪತ್ ಮಾತ್ ಕೇಳೋದೇ ಒಳ್ಳೇದು ಅಂತ ಅನ್ಕೊಂಡ್ರು. ಅವರಿಬ್ರು ರಾತ್ರೋರಾತ್ರಿ ಊರನ್ನ ಖಾಲಿ ಮಾಡಿ ಹೊರಟೋದ್ರು. ಸಂಪತ್ ಇವತ್ತು ಕೂಡ ಹಕ್ಕಿಗೂಡಿನ ರೆಸ್ಟೋರೆಂಟ್ನ ನಡೆಸ್ತಾನೆ.
ರೀನಾ ಮತ್ತೆ ಟೀನಾ ಎಂಬ ಹೆಸರಿನ ಅಕ್ಕ ತಂಗಿ ಇದ್ರು. ಅವರಿಬ್ರು ಸ್ವಭಾವದಲ್ಲಿ ತುಂಬಾನೇ ವ್ಯತ್ಯಾಸ ಇತ್ತು. ಒಬ್ರಿಗೊಬ್ರು ಅವರು ತುಂಬಾನೇ ಹೊಂದಾಣಿಕೆಯಲ್ಲಿದ್ರು. ಅವರಿಬ್ರು ಅನಾಥರಾಗಿದ್ದ ಕಾರಣ ಬಡ ಜೀವನ ಮಾಡ್ತಾ ಇದ್ರು. ಜೀವನ ನಡ್ಸೋ ಸಲುವಾಗಿ ಮುಖ್ಯಸ್ಥರ ಮನೆಯಲ್ಲಿ ಕೆಲ್ಸ ಮಾಡ್ತಿದ್ರು. ಇವತ್ತವ್ರ ಮನೆಯಲ್ಲಿ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು. ನನಗ್ ಮುಖ್ಯಸ್ಥರ ಮನೆಯಲ್ಲಿ ಇನ್ನೂ ಕೆಲ್ಸ ಮಾಡ್ಬೇಕಾಗಿಲ್ಲ ಟೀನಾ. ನಾವ್ ಕಷ್ಟಪಟ್ಟು ಮಾಡೋ ಕೆಲ್ಸಕ್ಕೆ ಅವರು ಸರಿಯಾಗಿ ಸಂಬಳ ಕೊಡ್ತಿಲ್ಲ. ನಾವ್ ಏನಾದ್ರೂ ಅವ್ರ ಹತ್ರ ಹೆಚ್ಚಿಗೆ ಹಣ ಕೇಳಿದ್ರೆ ಅವ್ರು ಕೊಡೋದಿಲ್ಲ. ಕೋಪ ಮಾಡ್ಕೋಬೇಡ ರೀನಾ, ಇವತ್ತೇ ಅವ್ರ ಹತ್ರ ಹೋಗಿ ನಾನ್ ಮಾತಾಡ್ತೀನಿ ಹಣದ ವಿಷಯವಾಗಿ. ನೀನು ಮನ್ಸಿಂದ ತುಂಬಾನೇ ಒಳ್ಳೆಯವಳು ಅಕ್ಕ. ನಿನ್ಗೂ ಗೊತ್ತಲ್ವಾ, ನಮ್ಮೂರಲ್ಲಿ ತುಂಬಾ ವರ್ಷಗಳಿಂದ ಮಹಾಮಾರಿ ರೋಗ ಬರ್ತಾ ಇದೆ ಅಂತ. ಅದಕ್ಕೆ ಔಷಧಿ ಮುಖ್ಯಸ್ಥರ ಹತ್ರ ಮಾತ್ರ ಸಿಗುತ್ತೆ ಅಂತ. ನಾವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರ್ಬೇಕಲ್ವಾ? ನೀ ನನ್ಗಿಂತ ಐದ್ ನಿಮಿಷ ಅಷ್ಟೇ ದೊಡ್ಡೋಳು, ಅದ್ಕೆ ನಾನ್ ನಿನ್ ಮಾತ್ ಕೇಳೋದು. ನಾನೇನಾದ್ರೂ ದೊಡ್ಡೋಳಾಗಿದ್ರೆ ನಾನ್ ಅವ್ರ ಹತ್ರ ಈಗ್ಲೇ ಹಣ ತಗೋತಾ ಇದ್ದೆ. <laughs> ಓ ಹೌದಾ? ಮುಖ್ಯಸ್ಥ ತನ್ ಮನೇಲಿ ಒಂದ್ ಔಷಧಿಯನ್ನ ರೆಡಿ ಮಾಡ್ತಾ ಇದ್ದ.
ಇದನ್ನ ಇವತ್ತು ಹೊಲಗಳಿಗೆ ಸಿಂಪಡಿಸ್ತೀನಿ, ಹಾಗೆ ಊರ್ನವ್ರಿಗೂ ಕೂಡ ಕೊಡ್ತೀನಿ. ಮತ್ತೆ ಅವರು ಹುಷಾರ್ ತಪ್ಪಿದಾಗ ಅವ್ರ ಹತ್ರ ಔಷಧಿಯ ಬದಲಿಗೆ ಅವ್ರ ಹತ್ರ ಕೆಲ್ಸ ಮಾಡಿಸ್ಕೋತೀನಿ.
ಈ ಊರ್ನವ್ರು ಯಾವತ್ತಿಗೂ ಇದ್ರು ನನಗೋಸ್ಕರನೇ. ಮತ್ತೆ ಈ ಮಹಾಮಾರಿನ ನಾನ್ ಹೋಗೋದಕ್ಕೆ ಬಿಡೋದೇ ಇಲ್ಲ.
ಔಷಧಿನ ರೆಡಿ ಮಾಡ್ಕೊಂಡು ಮುಖ್ಯಸ್ಥರು ಗದ್ದೆ ಹತ್ರ ಅದನ್ನ ಸಿಂಪಡ್ಸಕ್ಕೆ ಹೋಗ್ತಾರೆ. ನಿಜ ಹೇಳ್ಬೇಕಂದ್ರೆ ಮಹಾಮಾರಿ ರೋಗ ಅದಕ್ಕೆ ಕಾರಣ ಮುಖ್ಯಸ್ಥರೇ ಆಗಿದ್ರು. ಅವ್ರು ಹೇಗೆ ಈ ಔಷಧಿನ ಬೆಳೆಗಳಿಗೆ ಸಿಂಪಡಿಸ್ತಾ ಇದ್ದಾರೋ ಅದೇ ತರ ಎರಡು ವರ್ಷಗಳಿಂದ ಮುಖ್ಯಸ್ಥರು ಸಿಂಪಡಿಸ್ತಾ ಇದ್ದ ಔಷಧಿ ಪೂರ್ತಿ ಊರಲ್ಲಿ ಬೆಳೆಗಳು ನಾಶ ಆಗ್ತಾ ಇದ್ವು. ಇದರಿಂದ ಮುಖ್ಯಸ್ಥರು ಆ ಗದ್ದೆಯನ್ನ ಇವರು ವಶಪಡಿಸ್ಕೋತಾ ಇದ್ರು.
ಯಾವತ್ತೂ ಕೂಡ ಈ ಊರು ಉದ್ಧಾರನೇ ಆಗಲ್ಲ. ಉದ್ಧಾರ ಆಗೋದಾದ್ರೆ ಅದು ನಾನು ಮಾತ್ರ.
ಮುಖ್ಯಸ್ಥರು ಅಲ್ಲಿಂದ ಹೊರಡ್ತಾರೆ. ಮಾರನೇ ದಿನ ಟೀನಾ ಮತ್ತೆ ರೀನಾ ಅವ್ರ ಮನೆಗೆ ಕೆಲ್ಸ ಮಾಡಕ್ಕೆ ಬರ್ತಾರೆ. ಮನೆ ಕೆಲ್ಸ ಮುಗಿದ ನಂತರ ಮುಖ್ಯಸ್ಥರ ಹತ್ರ ಅವರಿಬ್ರು ಹಣದ ವಿಷಯನ ಮಾತಾಡ್ತಾರೆ. ಮುಖ್ಯಸ್ಥರೇ, ಅದು ಸ್ವಲ್ಪ ಹಣದ ವಿಷಯವಾಗಿ ನಿಮ್ ಹತ್ರ ಮಾತಾಡ್ಬೇಕಾಗಿತ್ತು.
ಟೀನಾ, ನಾನ್ ಹೇಳಿದ್ದೆ ತಾನೆ ಈ ತಿಂಗಳು ನನಗೆ ದುಡ್ಡು ಕೊಡಕ್ಕಾಗಲ್ಲ ಅಂತ. ಯಾಕಂದ್ರೆ ಆ ದುಡ್ಡನ್ನ ನಾನು ಊರಲ್ಲಿರೋ ಜನರಿಗೆ ಔಷಧಿ ತಯಾರ್ಸಕ್ಕೆ ಉಪಯೋಗಿಸ್ಕೋಬೇಕು. ನಾನು ಎಲ್ಲಾ ದುಡ್ಡನ್ನ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ.
ಮತ್ತೆ ನಮಗ್ ಹಣದ ಅವಶ್ಯಕತೆ ಇದೆ ಅಲ್ವಾ, ಅದಕ್ಕೇನ್ ಮಾಡೋದು?
ಆಗಿದ್ರೆ ಏನು, ನೀನ್ ಊರ್ನವ್ರಿಗಿಂತ ದೊಡ್ಡೋಳ?
ಸುಮ್ ಸುಮ್ನೆ ವಾದ ಮಾಡೋದ್ ಬೇಡ ಮುಖ್ಯಸ್ಥರೇ. ನಾವ್ ಊರಲ್ಲಿ ದೊಡ್ಡ ಸ್ಥಾನ ಇರ್ಲಿಕ್ಕಿಲ್ಲ, ಆದ್ರೆ ಊರಲ್ಲೇ ಇರ್ತೀವಲ್ವಾ? ನಮ್ಗೇನಾದ್ರೂ ಕಷ್ಟ ಆದ್ರೆ ಅದಕ್ಕೆ ಹಣ ಬೇಕಲ್ವಾ? ನೀವ್ ಅದನ್ ಜವಾಬ್ದಾರಿ ತಗೊಳ್ತೀರಾ?
ಇಲ್ಲಿ ತನಕ ನಾನು ಒಳ್ಳೆ ರೀತಿಲಿ ಹೇಳ್ದೆ, ಆದ್ರೆ ಇವಾಗ ಕೇಳು, ನಾನ್ ನಿನಗೆ ಎಲ್ಲಿ ತನಕ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂದ್ರೆ ಊರ್ನವ್ರಿಗೆಲ್ಲ ಸರಿಯಾಗಿ ಔಷಧಿ ತಲುಪೋವರ್ಗು.
ಮುಖ್ಯಸ್ಥರೇ, ನಮ್ಗೆ ಈ ತಿಂಗಳ ಸಂಬಳ ಮಾತ್ರ ಕೊಡಿ. ನಮಗ್ ತುಂಬಾನೇ ಕಷ್ಟ ಇದೆ ಮುಖ್ಯಸ್ಥರೇ.
ಸರಿ ಟೀನಾ, ನಿನಗೆ ದುಡ್ಡು ಕೊಟ್ಬಿಡ್ತೀನಿ. ನಾಳೆಯಿಂದ ನೀನು ಇಲ್ಲಿಗೆ ಬರೋ ಅವಶ್ಯಕತೆ ಇರಲ್ಲ.
ನಮಗೂ ಕೂಡ ಬರೋ ಅವಶ್ಯಕತೆ ಇಲ್ಲ. ಹ್ಮ್ ಮುಖ್ಯಸ್ಥರು ಅವರಿಬ್ರಿಗೂ ಹಣ ಕೊಟ್ಟು ಕಳಿಸ್ತಾರೆ. ಟೀನಾ ಮತ್ತೆ ರೀನಾ ಅಲ್ಲಿಂದ ವಾಪಸ್ ಬರ್ತಾರೆ. ಟೀನಾ ತುಂಬಾ ಯೋಚನೆ ಮಾಡ್ತಿದ್ಲು. ಟೀನಾ ಚಿಂತೆ ಮಾಡೋದನ್ನ ನೋಡಿ ರೀನಾ ಹೇಳ್ತಾಳೆ, ಅಕ್ಕ ಏನಾಯ್ತು, ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತಾ ಇದೀಯಾ? ನಿನಗ್ ಅರ್ಥ ಆಗಲ್ಲ ರೀನಾ, ನಮ್ಗೇನಾದ್ರೂ ಸಮಸ್ಯೆ ಆದ್ರೆ ನಮಗ್ ಔಷಧಿ ಕೂಡ ಸಿಗಲ್ಲ. ಈಗ ನಮ್ ಹತ್ರ ಕೆಲ್ಸ ಕೂಡ ಇಲ್ಲ. ಈಗ ಹಣದ ಅವಶ್ಯಕತೆ ನಮ್ಗೆ ತುಂಬಾನೇ ಆಗುತ್ತೆ. ಹಾಗಾದ್ರೆ ನಾವು ಬೇರೆ ಕಡೆ ಕೆಲ್ಸ ಮಾಡ್ಬೋದಲ್ವಾ? ನಾವ್ ಬೇರೆ ಕಡೆ ಕೆಲ್ಸ ಮಾಡೋದಾ? ಆದ್ರೆ ಊರಲ್ಲಿ ಮುಖ್ಯಸ್ಥರದೇ ಎಲ್ಲ ಕೆಲ್ಸ ಇರೋದು. ನಾವ್ ಈಗ ತಾನೇ ಅವ್ರ ಹತ್ರ ಕೆಲ್ಸ ಮಾಡೋದನ್ನ ಬಿಟ್ಟಿದೀವಿ. ನಾವ್ ಕೆಲ್ಸ ಮಾಡ್ಬೇಕಂದ್ರೂ ಆ ತರದ್ ಮನೆಗಳು ಈ ಊರಲ್ಲಿ ಯಾವ್ದೂ ಇಲ್ಲ. ಹೌದಾ ಅಕ್ಕ, ಈ ಊರಲ್ಲಿ ನಾವ್ ಕೆಲ್ಸ ಮಾಡಕ್ಕೆ ಮನೆಗಳು ಸಿಗಲ್ಲ, ಯಾಕಂದ್ರೆ ಎಲ್ಲ ಆ ಮುಖ್ಯಸ್ಥರ ವಶದಲ್ಲಿದೆ. ನೀನು ತಪ್ಪಾಗ್ ಮಾತಾಡ್ದೆ ಅಂತ ನಾನ್ ಹೇಳ್ತಿಲ್ಲ, ಆದ್ರೆ ನಾವ್ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಲ್ವಾ? ರೀನಾಗೆ ಈ ಮಾತ್ಗಳನ್ನ ಕೇಳಿಸ್ಕೊಂಡು ಸ್ವಲ್ಪ ದುಃಖ ಆಯ್ತು, ಯಾಕಂದ್ರೆ ಈ ಕೆಲ್ಸ ಬಿಡೋದಕ್ಕೆ ಅವಳೇ ಕಾರಣ ಆದ್ಲು ಅಂತ. ನೋಡು ನೋಡುತ್ತಿದ್ದಂತೆ ಒಂದು ತಿಂಗಳು ಕಳೆದೇ ಹೋಯ್ತು. ಅವ್ರ ಹತ್ರ ಇರೋ ಹಣ ಎಲ್ಲ ಖಾಲಿ ಆಯ್ತು. ಮನೆಯಲ್ಲಿರೋ ರೇಷನ್ ಕೂಡ ಖಾಲಿಯಾಗೋಯ್ತು.
ಉಳ್ದಿರೋ ಸ್ವಲ್ಪ ರೇಷನ್ದಲ್ಲೇ ಟೀನಾ ಅಡಿಗೆ ಮಾಡಿದ್ಲು. ನಿಂದೂಟ ಆಯ್ತಾ? ಅಕ್ಕ, ನಾನ್ ಮೊದ್ಲೇ ಊಟ ಮಾಡ್ದೆ ಅಕ್ಕ, ನೀವು ಕೆಲ್ಸ ಹುಡ್ಕಕ್ ಹೋದಾಗ. ಹೌದಾ, ನೀವು ಊಟ ಮಾಡ್ಕೊಳ್ಳಿ ಅಕ್ಕ. ನಾನ್ ಸ್ವಲ್ಪ ಹೆಚ್ಚಿಗೆನೆ ಊಟ ಮಾಡ್ದೆ ಅಕ್ಕ, ಅದಕ್ಕೆ ಕಮ್ಮಿ ಉಳ್ದಿದೆ. ಅಯ್ಯೋ ರೀನಾ, ನೀನ್ ಇನ್ನೂ ಸ್ವಲ್ಪ ತಿಂದಿದ್ರೂ ನನಗ್ ಪರವಾಗಿಲ್ಲ. ಆದ್ರೆ ನಾವು ನಾಳೆಯಿಂದ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ಹೌದು ಅಕ್ಕ, ರೇಷನ್ ಮನೆಯಲ್ಲಿ ಪೂರ್ತಿ ಖಾಲಿ ಆಗೋಯ್ತು. ಆಗ ಮನೆ ಹೊರಗಡೆ ಒಬ್ಬ ಋಷಿಮುನಿ ಭಿಕ್ಷೆಗೆ ಬಂದ್ರು.
ಭಿಕ್ಷಾಂದೇಯಿ, ಭಿಕ್ಷಾಂದೇಯಿ,
ನಮಸ್ತೆ ಋಷಿಮುನಿ.
ಕಲ್ಯಾಣವಾಗಲಿ. ಏನಾದ್ರೂ ಭಿಕ್ಷೆ ಇದ್ರೆ ಕೊಡಮ್ಮ, ಒಳ್ಳೇದಾಗತ್ತೆ.
ಋಷಿಮುನಿಗಳೇ, ಮನೆಯಲ್ಲಿರೋ ಎಲ್ಲ ರೇಷನ್ ಖಾಲಿ ಆಗೋಯ್ತು. ಸ್ವಲ್ಪ ಊಟ ಉಳಿದಿತ್ತು, ಅದು ಕೂಡ ನನ್ನ ಅಕ್ಕನ್ಗೆ ಊಟ ಮಾಡಕೊಟ್ಟೆ. ಕ್ಷಮಿಸ್ಬಿಡಿ ಋಷಿಮುನಿ. ಹೀಗ್ಯಾಕ್ ಮಾತಾಡ್ತಾ ಇದೀಯಾ ರೀನಾ? ನಮ್ ಮನೆಗ್ ಯಾರಾದ್ರೂ ಭಿಕ್ಷೆಗ್ ಬಂದ್ರೆ ನಾವ್ ಅವ್ರನ್ನ ಹೀಗ್ ವಾಪಸ್ ಕಳಿಸ್ಬಾರ್ದು ರೀನಾ. ಆದ್ರೆ ಅಕ್ಕ.
<laughs> ನೀವಿಬ್ರು ತುಂಬಾ ಒಳ್ಳೆಯವರು. ಒಬ್ಳು ಪ್ರೀತಿಯಿಂದ ತನ್ನ ಹಸುವನ್ನ ತಡ್ಕೊಂಡು ಅಕ್ಕಂಗ್ ಊಟ ಕೊಡ್ತಾಳೆ, ಮತ್ತೆ ಅಕ್ಕ ನೋಡಿದ್ರೆ ತಂಗಿಗೆ ಧರ್ಮದ ಮಾರ್ಗವನ್ನ ತೋರಿಸ್ತಾ ಇದ್ದಾಳೆ. ತಂಗಿಯ ಪ್ರೀತಿ ದೊಡ್ಡದು, ಮತ್ತೆ ಅಕ್ಕನ ಧರ್ಮ ದೊಡ್ಡದು. ತುಂಬಾ ಒಳ್ಳೇದು.
ಋಷಿಮುನಿಗಳೇ, ನಮ್ ಮನೆ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊಂಡ್ರಿ. ಇದಕ್ಕೆಲ್ಲ ನಾನೇ ಕಾರಣ, ನನ್ನನ್ನ ಕ್ಷಮಿಸ್ಬಿಡಿ.
ಇದರಲ್ಲಿ ಕ್ಷಮೆ ಕೇಳುವಂತ ವಿಷಯ ಏನೂ ಇಲ್ಲ ಮಗಳೇ. ಪ್ರೀತಿಗಿಂತ ದೊಡ್ಡದು ಯಾವುದೇ ಧರ್ಮ ಕೂಡ ಇಲ್ಲಮ್ಮ.
ಋಷಿಮುನಿಗಳು ಊಟ ಆದ್ಮೇಲೆ ರೀನಾ ಮತ್ತೆ ಟೀನಾಗ್ ಹೇಳ್ತಾರೆ,
ನಿಮ್ಮಿಬ್ಬರ ಸೇವೆಯಿಂದ ನಾನು ತುಂಬಾ ಪ್ರಸನ್ನನಾಗಿದ್ದೇನೆ. ಕೇಳಿ, ಏನ್ ಬೇಕು ನಿಮ್ಗೆ?
ಋಷಿಮುನಿಗಳೇ, ಈ ಊರಲ್ಲಿ ಬೆಳೆಗಳಿಗೆ ಮಹಾಮಾರಿ ರೋಗ ಬಂದಿದೆ. ಮೂರು ವರ್ಷಗಳಿಂದ ಈ ರೋಗ ವಾಸಿ ಆಗ್ತಾನೇ ಇಲ್ಲ. ಅದನ್ನ ವಾಸಿ ಮಾಡ್ಬೇಕಂದ್ರೆ ಅದಕ್ಕೆ ಯಾವ್ದಾದ್ರೂ ಮಾರ್ಗ ಹೇಳಿ. ಋಷಿಮುನಿಗಳು ಇದನ್ನ ಯೋಚನೆ ಮಾಡ್ತಾ ನಗ್ತಾ ಹೇಳ್ತಾರೆ,
ಒಂದ್ ವೇಳೆ ವಿಷಯ ಹೀಗೆ ಅಂದ್ರೆ ನಾನ್ ನೀವಿಬ್ರು ಅಕ್ಕ ತಂಗಿಗೆ ಒಂದು ಡಾಬಾ ಕೊಡ್ತೀನಿ. ನೀವಿಬ್ರು ಅದರಲ್ಲಿ ಯಾವುದೇ ಅಡುಗೆ ಮಾಡಿದ್ರು ಕೂಡ ಅದು ಜನಗಳಿಗೆ ರುಚಿಯಾಗಿರುತ್ತೆ, ಮತ್ತೆ ಅವರು ಕಾಯಿಲೆ ಬರ್ದೆ ಆರೋಗ್ಯವಾಗಿರ್ತಾರೆ. ಆದ್ರೆ
ಆದ್ರೆ ಏನು ಋಷಿಮುನಿಗಳೇ?
ಇದು ಯಾವಾಗಾಗುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ಶುದ್ಧವಾದ ಮನಸ್ಸಿಂದ ದಯೆ ಭಾವನೆಯನ್ನ ಅರ್ಥ ಮಾಡ್ಕೊಂಡು ಆ ಅಡುಗೆಯನ್ನ ಮಾಡಿದಾಗ, ಒಂದ್ ವೇಳೆ ಅವನ್ನ ಬಿಟ್ಟು ಬೇರೆ ಯಾರಾದ್ರೂ ಮಾಡಿದ್ರೆ ಆಗ ಎಲ್ಲ ಸಮೃದ್ಧಿ ಕೂಡ ನಷ್ಟ ಆಗುತ್ತೆ.
ನೀವು ಹೇಳಿರೋ ವಿಷಯನ ನಾವು ಗಮನದಲ್ಲಿ ಇಟ್ಕೋತೀವಿ ಬಾಬಾ. ರೀನಾ ಟೀನಾ ಮನೆ ಮುಂದೆನೆ ಒಂದು ದೊಡ್ಡ ಡಾಬಾ ತಯಾರಾಯ್ತು. ಮತ್ತೆ ಆ ಋಷಿಮುನಿಗಳು ಅಲ್ಲಿಂದ ನಗ್ತಾ ಅಲ್ಲಿಂದ ಹೋಗ್ತಾರೆ. ಬನ್ನಿ ಅಕ್ಕ, ನಾವ್ ಇವತ್ತಿಂದ ಈ ಡಾಬಾದಲ್ಲಿ ಕೆಲಸ ಶುರು ಮಾಡೋಣ. ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ. ಹೌದು, ಇನ್ಮೇಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಅಕ್ಕ ತಂಗಿಯರಿಬ್ರು ಡಾಬಾದಲ್ಲಿ ಕೆಲ್ಸನ ಶುರು ಮಾಡ್ಕೊಳ್ತಾರೆ. ಸ್ವಲ್ಪ ಹೊತ್ತಲ್ಲೇ ಅಡಿಗೆ ಎಲ್ಲ ತಯಾರಾಗುತ್ತೆ. ಅಲ್ಲಿರೋ ಡಾಬಾನ ನೋಡಿ ಮಾಲ್ತಿ ಮತ್ತೆ ಅಮೃತ ಅಲ್ಲಿಗ್ ಬರ್ತಾರೆ. ಅಯ್ಯೋ ಟೀನಾ, ಏನ್ ವಿಷಯ? ಈ ಡಾಬಾನ ಯಾವಾಗ ಶುರು ಮಾಡ್ದೆ? ಇಷ್ಟ್ ಬೇಗ ಹೇಗಾಯ್ತು? ಏನಾದ್ರೂ ಮ್ಯಾಜಿಕ್ ಮಾಡ್ದೀಯಾ? ಅಯ್ಯೋ ಮಾಲ್ತಿ ಆಂಟಿ, ಇದನ್ನ ತಿಂದ್ ನೋಡಿ. ನಿಮಗ್ ಬಂದಿರೋ ರೋಗ ಎಲ್ಲ ಇದರಿಂದ ಹೊರಟು ಹೋಗುತ್ತೆ. ಇದಕ್ ನೀವು ಹೆಚ್ಚಿಗೆ ಬೆಲೆ ಕೊಡ್ಬೇಕಾಗಿಲ್ಲ. ಹೌದು, ನಿಮ್ಗೇನಾದ್ರೂ ಆಹಾರ ಬೇಕಾಗಿದ್ರೆ ನೀವಿಲ್ಲಿಂದ ತಗೊಂಡ್ ಹೋಗ್ಬೋದು. ನೀವಿದಕ್ಕೆ ಹೆಚ್ಚಿಗೆ ಬೆಲೆ ಕೊಡ್ಬೇಕಾಗಿಲ್ಲ. ಓ ಹೌದಾ? ನೀನ್ ನಿಜವಾಗ್ಲೂ ಹೇಳ್ತಾ ಇದೀಯಾ? ಕೊಡು, ರುಚಿ ಹೇಗಿದೆ ಅಂತ ನೋಡ್ತೀನಿ. ಟೀನಾ ಮತ್ತೆ ರೀನಾ ಅವ್ರ ಊಟಕ್ಕೆ ರೆಡಿ ಮಾಡ್ತಾರೆ. ಅವರಿಬ್ರು ಎಲ್ಲ ಊಟ ಆದ್ಮೇಲೆ ಅವ್ರ ಶರೀರದಲ್ಲಿ ಇರೋ ಎಲ್ಲ ರೋಗ ಹುಷಾರಾಯ್ತು. ಅವರಿಬ್ರು ಇದನ್ನ ತುಂಬಾನೇ ಇಷ್ಟಪಟ್ರು. ನೀನೀಗ ಪವಾಡೆನೆ ಮಾಡ್ದೆ ಮಗಳೇ. ಊರಲ್ಲಿ ಪೂರ್ತಿ ಎಲ್ರಿಗೂ ರೋಗ ಇದೆ. ನನಗ್ ಮನೆಗ್ ತಗೊಂಡ್ ಹೋಗಕ್ಕೆ ಇನ್ನೂ ಸ್ವಲ್ಪ ಆಹಾರ ಕೊಡು ಟೀನಾ. ನಾನ್ ನಿನಗೆ ಹಣನ ನಾಳೆ ಕೊಡ್ತೀನಿ. ಆಯ್ತು ಅಜ್ಜಿ, ನಿಮ್ ಹತ್ರ ಯಾವಾಗ ಹಣ ಇರುತ್ತೋ ಅವಾಗ ಕೊಡಿ, ಪರವಾಗಿಲ್ಲ. ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಷ್ಟೇ ಸಾಕು. ನೀವು ಹಣನ ಯಾವಾಗ ಬೇಕಾದ್ರೂ ಕೊಡ್ಬೋದು. ಒಂದು ತಿಂಗಳು ಕಳೆದು ಹೋಯ್ತು. ಅಮೃತ ಮತ್ತೆ ಹಳ್ಳಿ ಜನರು ಸೇರಿ ಡಾಬಾ ಹೊರಗಡೆ ಊಟಕ್ಕಂತ ಕಾಯ್ತಾ ನಿಂತಿದ್ರು. ಆಗ ಮುಖ್ಯಸ್ಥರು ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಅಲ್ಲಿಗ್ ಬಂದ್ರು.
ಏನ್ ಸಮಾಚಾರ ರೀನಾ ಮತ್ತೆ ಟೀನಾ? ತುಂಬಾ ಜನ ಬಂದಿದ್ದಾರೆ.
ಈಗ ಇದ್ರಿಂದನೂ ನಿಮಗ್ ಸಮಸ್ಯೆನಾ? ರೀನಾ, ನೀ ಸ್ವಲ್ಪ ಸುಮ್ನಿರು. ಅಯ್ಯೋ ಮಗಳೇ, ರೀನಾನ ಯಾಕ್ ಸುಮ್ನೆ ಇರು ಅಂತ ಹೇಳ್ತೀಯಾ? ಅವಳು ಸರಿಯಾಗಿನೇ ಹೇಳ್ತಿದ್ದಾಳೆ.
ನಾನ್ ಕೇಳ್ಪಟ್ಟೆ ಎಲ್ರ ಆರೋಗ್ಯ ಸುಧಾರಿಸ್ತಾ ಇದೆ ಅಂತ, ಅದಕ್ಕೆ ಅಷ್ಟೊಂದ್ ಬೇಗ ಉತ್ತರ ಬರ್ತಾ ಇದೆ.
ಮುಖ್ಯಸ್ಥರೇ, ನೀವು ಔಷಧಿಗೋಸ್ಕರ ನಿಮ್ ಗದ್ದೆಯಲ್ಲಿ ನಮ್ಮಿಂದ ನೀವು ಕೆಲ್ಸ ಮಾಡಿಸ್ತಾ ಇದ್ರಿ. ಹೌದು ಆಂಟಿ, ಇವ್ರು ಹೇಳೋ ಪ್ರಕಾರ ಈ ಹಳ್ಳಿನೇ ಇವ್ರು ಖರೀದಿ ಮಾಡಿಟ್ಕೊಂಡಿದ್ದಾರೆ ಅಂತ, ಮತ್ತೆ ಹಳ್ಳಿಯಲ್ಲಿರೋ ಜನ ಇವ್ರು ಗುಲಾಮ್ರಾಗಿದ್ದಾರೆ ಅಂತ ಹೇಳ್ತಾರೆ. ನೀವೆಲ್ರೂ ಸ್ವಲ್ಪ ಸುಮ್ನೆ ಇರ್ತೀರಾ? ನಾವೀಗ ರೋಗ ವಾಸಿ ಆಗ್ತಿದೆ ಅಂತ ಹೇಳಿ ಸಂತೋಷ ಪಡ್ಬೇಕು. ನೀವ್ ಹೀಗ್ ಯೋಚನೆ ಮಾಡಿ. ನೀವೀಗ ಒಬ್ರಿಗೊಬ್ರು ಜಗಳ ಮಾಡೋದನ್ನ ನಿಲ್ಸಿ.
ಈಗಿಂದ ಈಗಲೇ ನಿಮ್ಮೆಲ್ಲರ ಬಾಯಿಗೂ ಬೀಗ ಹಾಕ್ತೀನಿ. ಈ ಪತ್ರ ನೋಡಿ.
ಮುಖ್ಯಸ್ಥರು ಟೀನಾ ಮತ್ತೆ ರೀನಾಗೆ ಆ ಪೇಪರನ್ನ ತೋರಿಸ್ತಾರೆ. ಇದೇನ್ ವಿಷಯ ಮಗಳೇ?
ಇವರಿಬ್ರು ಏನ್ ಹೇಳ್ತಾರೆ ನಾನ್ ಹೇಳ್ತೀನಿ. ಇವ್ರ ತಂದೆ ಸಾಯೋದಕ್ಕೂ ಮುಂಚೆ ನನ್ನ ಹತ್ರ ಸಾಲ ತಗೊಂಡಿದ್ರು, ಮತ್ತೆ ಸಾಲ ತೀರಿಸದೇ ಇರೋ ಕಾರಣಕ್ಕೆ ಈ ಜಮೀನ್ನ ನಾನ್ ತಗೋತೀನಿ. ನಾನು ಇವ್ರ ಬಡತನ ನೋಡಿ ಏನು ಹೇಳ್ತಾ ಇಲ್ಲ, ಆದ್ರೆ ನನಗೆ ಈಗ ಈ ಜಮೀನು ಬೇಕೇ ಬೇಕು. ಇದು ಅಸ್ಲಿ, ಇದ್ರ ಮೇಲೆ ನಿಮ್ಮ ತಂದೆಯವರು ಸಹಿ ಹಾಕಿದ್ದಾರೆ.
ಸಹಿ ಮಾಡಿದಾರಾ? ಏನಾಯ್ತು ಅಜ್ಜಿ? ಮಾಲ್ತಿಗೆ ಯಾಕೆ ಆಶ್ಚರ್ಯ ಆಯ್ತು ಅಂದ್ರೆ, ಯಾಕಂದ್ರೆ ನಿಮ್ ತಂದೆಗೆ ಓದಕ್ಕೆ ಬರೆಯೋಕೆ ಬರ್ತಾ ಇರ್ಲಿಲ್ಲ. ಅವರು ಹೆಬ್ಬಟ್ಟಿಂದ ಸಹಿ ಮಾಡ್ತಾ ಇದ್ರು.
ಛೇ, ನೀವಿಬ್ರು ಅಜ್ಜಿರು ನನ್ನ ವಿಷಯಕ್ಕೆ ತಲೆ ಹಾಕಕ್ ಬರ್ಬೇಡಿ.
ಮುಖ್ಯಸ್ಥರೇ, ನೀವು ತುಂಬಾನೇ ಮಾತಾಡ್ತಾ ಇದ್ದೀರಾ. ನೀವ್ ಇಲ್ಲಿಂದ ಈಗ ಹೊರಟು ಹೋಗಿ.
ನಾವಿದನ್ನ ತುಂಬಾನೇ ಸಹಿಸ್ಕೊಳ್ತಾ ಇದ್ದೀವಿ. ಟೀನಾ ಯಾವತ್ತೂ ಕೋಪ ಮಾಡ್ಕೋತಾ ಇರ್ಲಿಲ್ಲ. ಅವಳು ಈ ರೀತಿ ಕೋಪದಿಂದ ಇರೋದ್ ನೋಡಿ ರೀನಾಗೆ ಆಶ್ಚರ್ಯ ಆಯ್ತು. ಮತ್ತೆ ಅವರಿಬ್ರೂ ಕೂಡ.
ನಿಮ್ಮೆಲ್ಲರನ್ನು ನೋಡ್ಕೋತೀನಿ.
ಇಷ್ಟ್ ಹೇಳಿ ಮುಖ್ಯಸ್ಥರು ಅಲ್ಲಿಂದ ಹೊರಟು ಹೋದರು. ಸ್ವಲ್ಪ ದಿನ ಹೀಗೆ ಕಳೆದು ಹೋಯ್ತು. ಅವತ್ತು ಹುಣ್ಣಿಮೆಯ ರಾತ್ರಿ ಆಗಿತ್ತು. ಮುಖ್ಯಸ್ಥ ಡಾಬಾ ಹತ್ರ ಮುಖ ಮುಚ್ಕೊಂಡು ಬರ್ತಾ ಇದ್ದ. ಮತ್ತೆ ಅದೇ ಔಷಧಿ ಡಬ್ಬ ಹಿಡ್ಕೊಂಡು ಡಾಬಾ ಒಳಗಡೆ ಹೋದ.
ಈಗ ಈ ರೇಷನ್ ಮೇಲೂ ಕೂಡ ನಾನು ಈ ಔಷಧಿನ ಹಾಕ್ಬಿಡ್ತೀನಿ. ಯಾಕಂದ್ರೆ ಯಾರೇ ಕೂಡ ಇಲ್ಲಿ ತಿಂದ್ರು ಅವ್ರಿಗೆ ರೋಗ ಬರ್ಬೇಕು. ಆಮೇಲೆ ನೋಡ್ತೀನಿ ಈ ಊರ್ನವ್ರ ಬಾಯಲ್ಲಿ ಏನೆಲ್ಲ ಬರುತ್ತೆ ಅಂತ.
ಮುಖ್ಯಸ್ಥ ಡಾಬಾದಲ್ಲಿರೋ ರೇಷನ್ಗೆಲ್ಲ ಔಷಧಿಯನ್ನ ಸಿಂಪಡಿಸ್ತಾನೆ. ಅಲ್ಲಿ ಶಬ್ದ ಕೇಳಿಸ್ಕೊಂಡು ರೀನಾ ಅಲ್ಲಿಗೆ ಬರ್ತಾಳೆ. ಯಾರ್ ನೀನು? ಕಳ್ಳ, ಕಳ್ಳ, ಕಳ್ಳ! ಆಗ ಮುಖ್ಯಸ್ಥ ಅಲ್ಲಿಂದ ಓಡ್ ಹೋಗ್ತಾನೆ. ಟೀನಾ ರೀನಾ ಧ್ವನಿ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾಳೆ. ಏನಾಯ್ತು ರೀನಾ, ಏನಾಯ್ತು? ಇಲ್ಲಿ ಕಳ್ಳ ಬಂದಿದ್ದ, ನನ್ ನೋಡಿ ಓಡಿ ಹೊರಟೋದ. ಏನು ಕಳ್ತನ ಆಗಿಲ್ಲ ಅಲ್ವಾ? ಮತ್ತೆ ಈ ವಾಸನೆ ಏನು? ಇಬ್ರೂ ಸೇರಿ ರೇಷನ್ ಅನ್ನ ನೋಡ್ತಾರೆ. ಆ ರೇಷನ್ನಿಂದ ಒಂದು ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಅವರಿಬ್ರು ಮಾರನೇ ದಿನ ಬೆಳಿಗ್ಗೆ ಮಾಲ್ತಿ ಮತ್ತೆ ಅಮೃತ ಅವ್ರಿಗೆ ಇದನ್ನ ತೋರ್ಸಕ್ಕೆ ಕರೀತಾರೆ. ಏನಾಯ್ತು ಟೀನಾ? ಈ ರೇಷನ್ನ ನೋಡಿ ಆಂಟಿ, ಇದ್ರ ಮೇಲೆ ಔಷಧಿ ಹಾಕಿದ್ದಾರೆ. ಮತ್ತೆ ಹಳ್ಳಿಯಲ್ಲಿ ಬರ್ತಿರೋ ರೋಗ ಇದೇ ಕಾರಣದಿಂದ. ಆದ್ರೆ ಇದು ಹೇಗ್ ನಿನಗ್ ಗೊತ್ತು ಆಂಟಿ? ಅದೇನ್ ವಿಷಯ ಅಂದ್ರೆ, ಟೀನಾ ಋಷಿಮುನಿಗಳು ಕೊಟ್ಟ ಆಶೀರ್ವಾದದ ಬಗ್ಗೆ ಮಾಲ್ತಿ ಅವ್ರ ಹತ್ರ ಹೇಳ್ತಾಳೆ. ಈಗ ಅವಳು ಎಲ್ಲ ರೋಗನ ವಾಸಿ ಮಾಡ್ಬೋದು ಅಂತ ಅವಳಿಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಓ ಹೌದಾ, ಇದಾ ವಿಷಯ? ಆದ್ರೆ ಇದನ್ನ ಮಾಡಿದ್ಯಾರು? ಇದನ್ನ ತಿಳ್ಕೊಬೇಕಂದ್ರೆ ನಾನ್ ಹೇಳ್ದಾಗೆ ನೀವು ಮಾಡ್ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಮುಖ್ಯಸ್ಥ ಬರ್ತಾರೆ. ಡಾಬಾದಲ್ಲಿ ಕೂತಿರೋ ಎಲ್ರಿಗೂ ಹೊಟ್ಟೆ ನೋವು ಬರುತ್ತೆ. ಮುಖ್ಯಸ್ಥ ಇದನ್ ನೋಡಿ ಹೇಳ್ತಾನೆ,
ನೋಡಿದ್ರಾ, ಈ ಅಕ್ಕ ತಂಗೀರ್ನ ವಹಿಸ್ಕೊಂಡ್ ಬಂದ್ರೆ? ನನಗಂತೂ ಮುಂಚೆನೆ ಗೊತ್ತಿತ್ತು ಇದರಿಂದ ರೋಗ ವಾಸಿ ಆಗಲ್ಲ ಅಂತ. ಈ ರೋಗಕ್ಕೆ ಔಷಧಿ ಕೇವಲ ನನ್ನ ಹತ್ರ ಇದೆ.
ಮುಖ್ಯಸ್ಥರೇ, ಯಾವ್ದಾದ್ರೂ ಔಷಧಿ ಕೊಡಿ, ತುಂಬಾನೇ ಹೊಟ್ಟೆ ನೋಸ್ತಾ ಇದೆ.
ತಗೊಳ್ಳಿ ಔಷಧಿ.
ತಯಾರಿ ಮಾಡ್ಕೊಂಡೇ ಬಂದಿದ್ದೀರಾ ಅನ್ಸುತ್ತೆ ಮುಖ್ಯಸ್ಥರೇ. ನಿಮಗ್ ಹೇಗ್ ಗೊತ್ತು ಇಲ್ಲಿ ಔಷಧಿ ಬೇಕಾಗುತ್ತೆ ಅಂತ?
ಅದು ನಾನು ಹಾಗೆ ಸುಮ್ಮನೆ ಜೊತೆಲೇ ಇಟ್ಕೊಂಡು ತಿರ್ಗಾಡ್ತಾ ಇರ್ತೀನಿ, ಗೊತ್ತಿಲ್ಲ ಯಾವಾಗ ಕೆಲ್ಸಕ್ಕೆ ಬರುತ್ತೆ ಅಂತ. ಇವಾಗ ಕೆಲ್ಸಕ್ಕೆ ಬಂತು.
ಮತ್ತೆ ಚಿಂಟು ಕೂಡ ತರ್ತಾ ಇದ್ದಾನೆ, ಅದೇನು? ಚಿಂಟು ಎಂಬ ಮಗು ಅದೇ ಔಷಧಿ ಹಿಡ್ಕೊಂಡು ಬರ್ತಾ ಇದ್ದ. ಮುಖ್ಯಸ್ಥರ ಹತ್ರ ಇರೋ ಔಷಧಿನ. ಏನಾದ್ರೂ ಗೊತ್ತಾಯ್ತಾ?
ಆದ್ರೆ ನಾನು ಅನ್ಕೊಂಡೆ ನೀನ್ ನನ್ನ ನೋಡಿಲ್ಲ ಅಂತ.
ನನಗಿರೋ ಸಂದೇಹ ನಿಜ ಆಯ್ತು. ನಿನ್ನೆ ನಮ್ ಡಾಬಾದಲ್ಲಿ ಬಂದಿರೋ ಕಳ್ಳ ಅದು ನೀವೇ ಅಂತ.
ರೀನಾ ರಾತ್ರಿ ನೋಡಿರೋ ಡಬ್ಬಿಯಲ್ಲೇ ಅದೇ ಥರ ಕಾಣೋ ಇನ್ನೊಂದು ಡಬ್ಬಿನ ತಯಾರು ಮಾಡ್ದೆ. ಇದರಿಂದ ನೀವೇ ಸಿಕ್ಕಾಕೊಂಡ್ರಿ. ಇಷ್ಟೊಂದ್ ವರ್ಷದಿಂದ ಈ ಹಳ್ಳಿಗೆ ನಿಮ್ಮಿಂದಾನೇ ರೋಗ ಬರ್ತಿತ್ತು, ಮತ್ತೆ ಔಷಧಿ ಕೊಟ್ಟು ಒಳ್ಳೆಯವರು ಅನಿಸ್ಕೋತಾ ಇದ್ದೀರಾ. ಈ ಊರಿಂದ ಹೊರಟು ಹೋಗೋ. ಮುಖ್ಯಸ್ಥ ಆ ಊರಿಂದಾನೇ ಹೊರಟೋದ. ಈ ಘಟನೆ ಆದ ನಂತರ ಹಳ್ಳಿಯಲ್ಲಿ ಯಾವ ರೋಗ ಕೂಡ ಬರ್ಲಿಲ್ಲ, ಮತ್ತೆ ಮ್ಯಾಜಿಕ್ ಡಾಬಾ ಚೆನ್ನಾಗ್ ಹೋಗ್ತಿತ್ತು.
Koo Koo T V.